ಹಾಯ್ ಫ್ರೆಂಡ್ಸ್,
ಎಲ್ರಿಗೂ ನಮಸ್ಕಾರ. ಹನುಮ ಜಯಂತಿ ಶುಭಾಶಯಗಳು. ನಾನು ಭಾಗ್ಯಲಕ್ಷ್ಮಿ. ಇವತ್ತೊಂದು ಹನುಮನ ಹಾಡು ಕೇಳೋಣ.
ಹನುಮ ಜಯ ಹನುಮ ಜಯ ಜಯ ಹನುಮ ಜಯ ಹನುಮ. ಕಾಯೋ ಸೌಖ್ಯಧಾಮ ಶ್ರೀರಾಮದೂತ ಏನ ಬೇಡಲಿ ಹೇಗೆ ಬಣ್ಣಿಸಿ ಹಾಡಲಿ. ಹನುಮ ಜಯ ಹನುಮ ಜಯ ಜಯ ಹನುಮ ಜಯ ಹನುಮ. ಹನುಮ ಜಯ ಹನುಮ ಜಯ ಜಯ ಹನುಮ ಜಯ ಹನುಮ. ವಾಯುಪುತ್ರನೇ ವೇಗದಿಂದಲೇ ದಾಟಿದೆ ಶರಧಿಯನು, ಶಕ್ತಿವಂತನೇ ಯುಕ್ತಿಯಿಂದಲೇ ದಹಿಸಿದೆ ಲಂಕೆಯನು. ಸೀತೆಯ ನೋಡಿ ಅಭಯವ ನೀಡಿ, ಸೀತೆಯ ನೋಡಿ ಅಭಯವ ನೀಡಿ ಸ್ಮರಿಸಿ ರಾಮನನು. ಧೈರ್ಯದಿಂದಲಿ ಶೌರ್ಯದಿಂದಲಿ ಗೆಲಿದೆ ಜಗವನ್ನು, ಗೆಲಿದೆ ಜಗವನ್ನು. ಹನುಮ ಜಯ ಹನುಮ ಜಯ ಜಯ ಹನುಮ ಜಯ ಹನುಮ. ಅದ್ವಿತೀಯನೇ ಅಂಜನಿಸುತನೆ ಅಪ್ರಮೇಯ ಮೂರ್ತಿ, ಬುದ್ಧಿವಂತನೇ ಬ್ರಹ್ಮಚಾರಿಣಿ ಇಳೆಯೊಳಿನ್ನ ಕೀರ್ತಿ. ಶಂಕೆಯಿಲ್ಲದೆ ನೊಂದ ಮನುಜಗೆ, ಶಂಕೆಯಿಲ್ಲದೆ ನೊಂದ ಮನುಜಗೆ ನೀಡುವೆ ನೀ ಸ್ಫೂರ್ತಿ. ಚಲಿಸುವ ಮನದಿ ನಿಲ್ಲಿಸು ಭಕ್ತಿಯ ಮುದದಲ್ಲಿ ಮಾರುತಿ, ಮುದದಲ್ಲಿ ಮಾರುತಿ. ಹನುಮ ಜಯ ಹನುಮ, ಜಯ ಜಯ ಹನುಮ ಜಯ ಹನುಮ. ಕಾಯೋ ಸೌಖ್ಯಧಾಮ ಶ್ರೀರಾಮದೂತ, ಏನ ಬೇಡಲಿ ಹೇಗೆ ಬಣ್ಣಿಸಿ ಹಾಡಲಿ. ಹನುಮ ಜಯ ಹನುಮ, ಜಯ ಜಯ ಹನುಮ ಜಯ ಹನುಮ, ಜಯ ಜಯ ಹನುಮ ಜಯ ಹನುಮ, ಜಯ ಜಯ ಹನುಮ ಜಯ ಹನುಮ.
ಈ ಹಾಡು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.